ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ. ಹಾಲು ಮೀಸಲು ಎಂದು ಹಾಲ ಕರೆಯಲು ಪೋದೆ, ಹಾಲು ಮೀಸಲು ಎಂದು ಹಾಲ ಕರೆಯಲು ಪೋದೆ, ಜಾಣ ಕರುವು ಬಂದು ಹಾಲು ಎಂಜಲವಾಯ್ತು, ಜಾಣ ಕರುವು ಬಂದು ಹಾಲು ಎಂಜಲವಾಯ್ತು. ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ. ಹೂವು ಮೀಸಲು ಎಂದು ಹೂವ ಹರಿಯಲು ಪೋದೆ, ಹೂವು ಮೀಸಲು ಎಂದು ಹೂವ ಹರಿಯಲು ಪೋದೆ, ಜೇನ ಹೀರಲು ದುಂಬಿ ಹೂವು ಎಂಜಲವಾಯ್ತು, ಜೇನ ಹೀರಲು ದುಂಬಿ ಹೂವು ಎಂಜಲವಾಯ್ತು. ಏನ ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ. ಹಣ್ಣು ಮೀಸಲು ಎಂದು ಹಣ್ಣ ಹರಿಯಲು ಪೋದೆ, ಹಣ್ಣು ಮೀಸಲು ಎಂದು ಹಣ್ಣ ಹರಿಯಲು ಪೋದೆ, ಹಾರಾಡೋ ಗಿಣಿ ಬಂದು ಹಣ್ಣ ಕಚಿತೋ ದೇವಾ, ಹಾರಾಡೋ ಗಿಣಿ ಬಂದು ಹಣ್ಣ ಕಚಿತೋ ದೇವಾ. ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ.
ನೀರು ಮೀಸಲು ಎಂದು ನೀರ ತುಂಬಲು ಪೋದೆ, ನೀರು ಮೀಸಲು ಎಂದು ನೀರ ತುಂಬಲು ಪೋದೆ. ಹರಿದಾಡೋ ಮೀನು ಬಂದು ನೀರು ಮಲಿನವಾಯ್ತು, ಹರಿದಾಡೋ ಮೀನು ಬಂದು ನೀರು ಮಲಿನವಾಯ್ತು. ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ. ಮೂರು ಕಣ್ಣಿನ ಕಾಯಿ ಒಂದೇ ಮೀಸಲು ಎಂದು, ಮೂರು ಕಣ್ಣಿನ ಕಾಯಿ ಒಂದೇ ಮೀಸಲು ಎಂದು ತಂದಿರುವೆ ಸದ್ಗುರುದೇವ ನೀ ಕಾಯೋ ಈ ಕಾಯ, ತಂದಿರುವೆ ಸದ್ಗುರುದೇವ ನೀ ಕಾಯೋ ಈ ಕಾಯ. ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ. ಭಕ್ತಿ ಮೀಸಲು ಎಂದು ಭಕ್ತಿ ತೋರಲು ಪೋದೆ, ಭಕ್ತಿ ಮೀಸಲು ಎಂದು ಭಕ್ತಿ ತೋರಲು ಪೋದೆ. ಭಕ್ತಿಗೆ ಶಿವ ಮೆಚ್ಚಿ ಕೈಲಾಸಕ್ಕೆ ಕರೆದೊಯ್ವ, ಭಕ್ತಿಗೆ ಶಿವ ಮೆಚ್ಚಿ ಕೈಲಾಸಕ್ಕೆ ಕರೆದೊಯ್ವ. ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ. ಅನುದಿನ ನಿನ್ನಯ ಭಜನೆಯ ಮಾಡಲು, ಅನುದಿನ ನಿನ್ನಯ ಭಜನೆಯ ಮಾಡಲು. ಪುರಂದರ ವಿಠಲ ನಿನಗೆ ಭಕ್ತಿಯೊಂದೇ ಮೀಸಲು, ಪುರಂದರ ವಿಠಲ ನಿನಗೆ ಭಕ್ತಿಯೊಂದೇ ಮೀಸಲು. ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಶ್ರೀ ಗುರುವಿಗೆ, ಏನು ಮೀಸಲ ಮಾಡಲೋ, ಏನು ಮೀಸಲ ಮಾಡಲೋ ಸದ್ಗುರುವಿಗೆ, ಏನು ಮೀಸಲ ಮಾಡಲೋ.
ಈ ಹಾಡನ್ನು ಹೀಗೂ ಹೇಳಬಹುದು. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ, ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ಹಾಲು ಮೀಸಲು ಎಂದು ಹಾಲು ಹಿಂಡಲು ಹೋದೆ, ಹಾಲು ಮೀಸಲು ಎಂದು ಹಾಲು ಹಿಂಡಲು ಹೋದೆ, ಆಕಳ ಕರು ಬಂದು ಎಂಜಲು ಮಾಡಿತು, ಆಕಳ ಕರು ಬಂದು ಎಂಜಲು ಮಾಡಿತು. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ಹೂವು ಮೀಸಲು ಎಂದು ಹೂವಿನ ತೋಟಕ್ಕೋದೆ, ಹೂವು ಮೀಸಲು ಎಂದು ಹೂವಿನ ತೋಟಕ್ಕೋದೆ, ಹಾರಾಡೋ ದುಂಬಿ ಬಂದು ಎಂಜಲು ಮಾಡಿತು, ಹಾರಾಡೋ ದುಂಬಿ ಬಂದು ಎಂಜಲು ಮಾಡಿತು. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ಹಣ್ಣು ಮೀಸಲು ಎಂದು ಹಣ್ಣಿನ ತೋಟಕ್ಕೋದೆ, ಹಣ್ಣು ಮೀಸಲು ಎಂದು ಹಣ್ಣಿನ ತೋಟಕ್ಕೋದೆ, ಹಾರಾಡೋ ಗಿಳಿ ಬಂದು ಎಂಜಲು ಮಾಡಿತು, ಹಾರಾಡೋ ಗಿಳಿ ಬಂದು ಎಂಜಲು ಮಾಡಿತು. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ನೀರು ಮೀಸಲು ಎಂದು ನೀರು ತರಲು ಪೋದೆ, ನೀರು ಮೀಸಲು ಎಂದು ನೀರು ತರಲು ಪೋದೆ, ಹರಿದಾಡೋ ಮೀನು ಬಂದು ಎಂಜಲು ಮಾಡಿತು, ಹರಿದಾಡೋ ಮೀನು ಬಂದು ಎಂಜಲು ಮಾಡಿತು. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ಅಡಿಗೆ ಮೀಸಲು ಎಂದು ಅದ್ನ ಅಕ್ಕಿಯ ತಂದೆ, ಅಡಿಗೆ ಮೀಸಲು ಎಂದು ಅದನ್ನ ಅಕ್ಕಿಯ ತಂದೆ, ಹಾರಾಡೋ ನೊಣ ಬಂದು ಎಂಜಲು ಮಾಡಿತು, ಹಾರಾಡೋ ನೊಣ ಬಂದು ಎಂಜಲು ಮಾಡಿತು. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ.
ಮೂರು ಕಣ್ಣಿನ ಕಾಯಿ ಒಂದೇ ಮೀಸಲು ಎಂದು, ಮೂರು ಕಣ್ಣಿನ ಕಾಯಿ ಒಂದೇ ಮೀಸಲು ಎಂದು ತಂದಿರುವೆ ಸದ್ಗುರುದೇವ ನೀ ಕಾಯೋ ಈ ಕಾಯ, ತಂದಿರುವೆ ಸದ್ಗುರುದೇವ ನೀ ಕಾಯೋ ಈ ಕಾಯ. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ಭಕ್ತಿ ಮೀಸಲು ಎಂದು ಭಕ್ತಿ ತೋರಲು ಹೋದೆ, ಭಕ್ತಿ ಮೀಸಲು ಎಂದು ಭಕ್ತಿ ತೋರಲು ಹೋದೆ, ಭಕ್ತಿಗೆ ಶಿವ ಮೆಚ್ಚಿ ಕೈಲಾಸಕ್ಕೆ ಕರೆದೊಯ್ವ, ಭಕ್ತಿಗೆ ಶಿವ ಮೆಚ್ಚಿ ಕೈಲಾಸಕ್ಕೆ ಕರೆದೊಯ್ವ. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ಅನುದಿನ ನಿನ್ನಯ ಭಜನೆಯ ಮಾಡಲು, ಅನುದಿನ ನಿನ್ನಯ ಭಜನೆಯ ಮಾಡಲು, ಪುರಂದರ ವಿಠಲ ನಿನಗೆ ಭಕ್ತಿಯೊಂದೇ ಮೀಸಲು, ಪುರಂದರ ವಿಠಲ ನಿನಗೆ ಭಕ್ತಿಯೊಂದೇ ಮೀಸಲು. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ. ಏನು ಮೀಸಲು ಮಾಡಲಿ ಈ ದೇವನಿಗೆ, ಏನು ಮೀಸಲು ಮಾಡಲಿ.